ಜನಕಸ್ತಥಾ ತತೋಪದೇಶಕರ್ತಾರಂ ನತ್ವಾ ಭಕ್ತಿ ಪುರಸ್ಸರಂ. ಪ್ರಾತಸ್ಮರಣೀಯ ಜಗದ್ಗುರು ಸಿದ್ಧಾರೂಢರನ್ನು ಹೃದಯ ಪದ್ಮದಲ್ಲಿ ಧ್ಯಾನಿಸಿಕೊಂಡು, ಲೋಕ ಕಲ್ಯಾಣ ಹಿತಚಿಂತಕರಾದ ಪರಮ ಪೂಜ್ಯ ಶ್ರೀಗಳ ಶ್ರೀಪಾದಕ್ಕೂ ಪಡಮಟ್ಟು ಕ್ಷೇತ್ರಾಧಿಪತಿ ಒಡೆಯನಾದಂಥ ಶ್ರೀ ರೇವಣ ಸಿದ್ದೇಶ್ವರ ಪಾದಪದ್ಮಗಳಲ್ಲಿ ಹಣೆಮಣಿದು, ಕಾರ್ಯಕ್ರಮಕ್ಕೆ ಕಾರಣೀಭೂತರಾದಂಥ ಕಾರ್ಯಕ್ರಮಕ್ಕೆ ಕಾರಣೀಭೂತರಾದಂಥ ಸಿದ್ಧಲಿಂಗ ಶಿವಯೋಗಿಗಳ ಶ್ರೀಚರಣಕ್ಕೂ ವಂದಿಸಿ, ಇಂಗದ ಇಂಗಳೇಶ್ವರದಲ್ಲಿ ಪರಮ ಪೂಜ್ಯ ಚನ್ನಬಸವೇಶ್ವರ ಶಿಲಾಶಾಸನದ ಶಿಲ್ಪಿ ಪೂಜ್ಯ ಹಿರಿಯ ಜೀವಿ ಪೂಜ್ಯ ಅಪ್ಪಾಜಿಯವರ ಪಾದಪದ್ಮಗಳಲ್ಲಿ ಹಣಿಮಣಿದು, ಡಾಕ್ಟರ್ ಸಿದ್ಧಲಿಂಗ ಶಿವಾಚಾರ್ಯರ ಪಾದಪದ್ಮಗಳಲ್ಲಿ ಹಣಿಮಣಿದು, ಈ ಬ್ರಹ್ಮ ವೇದಿಕೆಯನ್ನು ಅಲಂಕರಿಸಿದ ಪರಮ ಪೂಜ್ಯ ಎಲ್ಲ ಮಠ ಮಠಗಳ ಮಠಾಧೀಶರ ಪಾದಪದ್ಮಗಳಲ್ಲಿ ಹಣಿಮಣಿದು, ಈ ವೇ ಬ್ರಹ್ಮ ವೇದಿಕೆ ಮೇಲೆ ಆಸೀನರಾದಂಥ ಪರಮ ಪೂಜ್ಯರಿಗೂ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸುತ್ತಾ, ಈ ಕಾರ್ಯಕ್ರಮವನ್ನು ಕೇಳಿ ತಮ್ಮೆಲ್ಲರ ಜನ್ಮವನ್ನು ಸಾಫಲ್ಯ ಮಾಡಿಕೊಳ್ಳತಕ್ಕಂಥ ಶರಣ ಶರಣಿಯರ ಸದುಹೃದಯಕ್ಕೆ ಸಾಕ್ಷಿಯಾಗಿ ಬೆಳಗುವ ಆ ಪರಾತ್ಪರ ಪರಮಾತ್ಮನಿಗೂ ಕೂಡ ಅಭಿವಂದಿಸಿ, ಶಿವಸ್ವರೂಪಿಗಳೇ, ನಿಮ್ಮೆಲ್ಲರಿಗೂ ನನ್ನ ಅನಂತ ಕೋಟಿ ಪ್ರಣಾಮಗಳು. ತೊಂಬತ್ತನೆಯ ಪರಮ ಪೂಜ್ಯರ ಜಯಂತಿ ಉತ್ಸವ. ಈ ಜಯಂತಿ ಉತ್ಸವದಲ್ಲಿ ನಮ್ಮ ಮೊದಲನೇ ಗೋಷ್ಠಿ ಮಹಿಳಾ ಸಬಲೀಕರಣ. ಮಹಿಳಾ ಸಬಲೀಕರಣ ಅಂದ್ರೆ ಮಹಿಳೆಯರನ್ನ ಆರ್ಥಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ, ಆರೋಗ್ಯದ ಆರೋಗ್ಯದ ಸ್ಥಿತಿಗತಿಯನ್ನ ಹೆಚ್ಚಿಸುವುದೇ ಮಹಿಳಾ ಸಬಲೀಕರಣ. ಮಹಿಳೆಯರಿಗೆ ಸಮಾನತೆಯನ್ನ ಒದಗಿಸಿಕೊಡುವುದೇ ಮಹಿಳಾ ಸಬಲೀಕರಣ. ಈ ಸಬಲೀಕರಣದ ಬಗ್ಗೆ ನನ್ನ ಸಹೋದರಿ ರೋಹಿಣಿ ಜತ್ತಿಯವರು ಮಾತಾಡ್ತಾ ಇದ್ದಾರೆ. ನಾನು ಸ್ವಲ್ಪ ಹನ್ನೆರಡನೇ ಶತಮಾನಕ್ಕೆ ಹೋಗ್ಬೇಕಂತ ವಿಚಾರ.
ಅಂದಿನ ವಿಶ್ವಗುರು ಬಸವಣ್ಣನವರ ಜನ್ಮಸ್ಥಳ ಇದು. ಪವಿತ್ರವಾದಂಥ ಬಸವಣ್ಣನವರ ಜನ್ಮಸ್ಥಳ. ಈ ಜನ್ಮಸ್ಥಳದಲ್ಲಿ ಬಸವಣ್ಣನವರು ಜನಿಸಿದ್ದಾರೆ. ಹನ್ನೆರಡನೇ ಶತಮಾನದಲ್ಲಿ ಮಹಿಳೆಯರಿಗೆ ಸಮಾನವಾದಂಥ ಅವಕಾಶ ಇತ್ತೋ ಇಲ್ಲೋ? ಮಹಿಳೆಯರಿಗೆ ಸಮಾನವಾದಂಥ ಅವಕಾಶ ಇತ್ತೋ ಇಲ್ಲೋ ಅನ್ನೋದ್ರ ಬಗ್ಗೆ ಸ್ವಲ್ಪ ಸುದೀರ್ಘವಾಗಿ ನನಗೆ ಕೊಟ್ಟ ಸಮಯದಲ್ಲಿ ನಾ ಆ ವಿಷಯವನ್ನು ಇಲ್ಲಿ ಪ್ರಸ್ತಾವನೆ ಪಡಿಸಲಿಕ್ಕೆ ಇಚ್ಛೆ ಪಡ್ತೀನಿ. ಮರ್ಯಾದೆಯ ಪುರುಷೋತ್ತಮನೆನಿಸಿದಂಥ ಶ್ರೀರಾಮಚಂದ್ರನು ಕೂಡ ತನ್ನ ಸತಿಯಾದ ಸೀತಾದೇವಿಯನ್ನ ಮೂರು ಸಲ ಶೋಷಣೆಗೆ ಒಳಪಟ್ ಒಳಪಡಿಸಿದ. ಅಂದಿನ ಕಾಲದಲ್ಲಿಯೂ ಕೂಡ ಮಹಿಳಾ ಶೋಷಣೆ ಇತ್ತು. ಇನ್ನ ಒಂದಲ್ಲ ಎರಡಲ್ಲ ಐದು ಜನ ಗಂಡಂದಿಯರನ್ನ ಹೊಂದಿದ ದ್ರೌಪದಿಗೆ ತುಂಬಿದ ಸಭೆಯಲ್ಲಿ ದ್ರೌಪದಿಗೂ ಕೂಡ ಶೋಷಣೆ ಆಗಿತ್ತು. ಹಾಗಾದ್ರೆ ಶೋಷಣೆ ಕೆಲವು ಕಡೆ ಇತ್ತು, ಕೆಲವು ಕಡೆ ಇರಲಿಲ್ಲ. ಎಲ್ಲರೂ ಶೋಷಣೆಗೆ ಒಳಪಡಿಸಿದ್ರ ಅವತ್ತಿನ ಕಾಲಕ್ಕ ಅಕ್ಕ ಮಹಾದೇವಿ, ಮುಕ್ತಾಯಕ್ಕ, ಸತ್ಯಕ್ಕ, ಸೂಳೆ ಸಂಕವ್ವ ಇವರೆಲ್ಲ ಹೆಂಗ ಮಿಂಚುತ್ತಿದ್ರು. ಹಾಗೆ ಸ್ವಲ್ಪ ಅಕ್ಕ ಮಹಾದೇವಿಯ ಬಗ್ಗೆ ನನಗೆ ಕೊಟ್ಟಂತ ವಿಷಯವನ್ನ ನಾನು ಇಲ್ಲಿ ಪ್ರಸ್ತಾವನೆ ಪಡಿಸಲಿಕ್ಕೆ ಇಚ್ಛೆ ಪಡ್ತೀನಿ. ಅಂದಿನ ಕಾಲದಲ್ಲಿ ಪ್ರಮುಖವಾಗಿ ಏಳ್ನೂರ ಎಪ್ಪತ್ತು ಅಮರಗಣಗಳು ಇದ್ರು. ಅದರಲ್ಲಿ ಉಪ ಅಮರಗಣಗಳು ಒಂದು ಲಕ್ಷ ತೊಂಬತ್ತಾರು ಸಾವಿರ ಇದ್ರು. ಅದರಲ್ಲಿ ಪ್ರಮುಖೆಯಾದಂಥ ಶರಣೆ ಅಕ್ಕ ಮಹಾದೇವಿ. ಇವಳ ಜನನ ಕ್ರಿಸ್ತಿ ಶಕ ಹನ್ನೊಂದು ನೂರ ಅರವತ್ತು, ಹನ್ನೆರಡನೇ ಶತಮಾನ. ಶಿವಮೊಗ್ಗ ಜಿಲ್ಲೆಯ ಶಿರಾಳ್ ಶಿರಾಳಕೊಪ್ಪ ತಾಲೂಕಿನ ಉಡಗಣೆ ಅಂತಕ್ಕಂಥ ಗ್ರಾಮದಲ್ಲಿ ನಿರ್ಮಲ ಶೆಟ್ಟಿ ಹಾಗೂ ಸುಮತಿ ಅನ್ನತಕ್ಕಂಥ ಶಿವಭಕ್ತರ ಪರಮ ಉದರದಲ್ಲಿ ಜನಿಸಿದಂಥ ಶರಣರ ಶಿರೋಮಣಿ ಚನ್ನಮಲ್ಲಿಕಾರ್ಜುನನ ಅರ್ಧಾಂಗಿನಿ ಅಕ್ಕ ಮಹಾದೇವಿ. ಆ ಮಹಾದೇವಿ ಅಕ್ಕ ಬಾಲ್ಯದಲ್ಲಿಯೇ ಶಿವನ ಪೂಜೆಯಲ್ಲಿ ಬಹಳಷ್ಟು ಆಸಕ್ತಿ ಉಳ್ಳವಳಾಗಿದ್ದಳು. ಆಸಕ್ತಿ ಉಳ್ಳವಳಾದಂತ ಮಹಾದೇವಿಗೆ ತಂದೆ ಏನ್ ಮಾಡ್ತಾರ, ಗುರುಲಿಂಗ ದೇವರ ಕಡೆಗೆ ಹೋಗಿ ಲಿಂಗ ದೀಕ್ಷೆಯನ್ನ ಕೊಡಿಸ್ತಾರ. ಲಿಂಗ ದೀಕ್ಷೆಯನ್ನ ಕೊಡು ಮುಂದ ಗುರುಲಿಂಗ ದೇವರು ಹೇಳ್ತಾರ, ಮಹಾದೇವಿ ನಿನಗೆ ಕೊಟ್ಟಂತ ಆಧ್ಯಾತ್ಮಿಕ ಉಪದೇಶ ಇದು ಸಾಮಾನ್ಯ ಉಪದೇಶ ಅಲ್ಲ, ಇದು ಪರಮಾತ್ಮನಿಗೂ ನಿನಗೂ ಅವಿನಾಭಾವ ಸಂಬಂಧವನ್ನ ಹೊಂದಿದಂತಹ ಇದು ಉಪದೇಶ. ಆವಾಗ ಬಾಲ್ಯದಲ್ಲಿ ಅಕ್ಕ ಮಹಾದೇವಿ ಇನ್ನೂ ಎಂಟು ವರ್ಷದ ಬಾಲೆ, ಗುರುಗಳ ಮಾತು ಅಕ್ಕ ಮಹಾದೇವಿಯ ಮನಸ್ಸಿನಲ್ಲಿ ಹಸಿಗೋಡೆಯಲ್ಲಿ ಹಳ್ಳ ಇಟ್ಟಂತಾಯಿತು. ಶರಣ ಸತಿ ಲಿಂಗಪತಿ ಅಂತ ಬಾಲ್ಯದಲ್ಲಿ ತನ್ನ ಜೀವನವನ್ನ ಮೂರೂ ವೇಳೆ ಮುಂಜಾನೆ, ಮಧ್ಯಾಹ್ನ, ಸಾಯಂಕಾಲ ಲಿಂಗ ಪೂಜೆಯಲ್ಲಿ ಚನ್ನಮಲ್ಲಿಕಾರ್ಜುನರಲ್ಲಿ ತಲ್ಲೀನಳಾಗಿ ಪೂಜೆಯನ್ನ ಮಾಡುತ್ತಾಳ. ಊರವರೆಗೆ ಚನ್ನಮಲ್ಲಿಕಾರ್ಜುನ ದೇವಸ್ಥಾನ, ದೇವಸ್ಥಾನದ ಮುಂದೆ ಬಾಲೆಯರೆಲ್ಲ ಕುಂತಿರ್ತಾರ. ಗೆಳತಿ ಹೇಳ್ತಾಳ, ನಾನೊಂದು ಸುಂದರವಾದ ಕನಸು ಕಂಡೆ, ನಾನೊಂದು ಸುಂದರವಾದ ಕನಸು ಕಂಡೆ. ಏನು ಕಂಡೆ ಅಂತ ಕೇಳ್ತಾಳ ಅಕ್ಕ ಮಹಾದೇವಿ. ಚಿಗುರು ಮೀಸೆಯ ಹುಡುಗ ನನ್ನ ಕನಸಿನಲ್ಲಿ ಬಂದಿದ್ದ, ಆ ಹುಡುಗನನ್ನು ನಾನು ಮದುವೆ ಆದ್ರ ನನ್ನ ದಾಂಪತ್ಯ ಜೀವನ ಪರಮಸುಖಿಯಾಗಿರ್ತೀನಿ ಅಂತ ಹೇಳ್ತಾಳ ಮಹಾದೇವಿ ಗೆಳತಿ. ಮಹಾದೇವಿ ಹೇಳ್ತಾಳ ನೋಡ್ರಿ, ಅಕ್ಕ ಕೇಳವ್ವ ನಾನೊಂದು ಕನಸು ಕಂಡೆ, ಅಕ್ಕಿ ಅಡಕೆ ತೆಂಗಿನ ಕಾಯಿ ಕಂಡೆ, ಅಕ್ಕಿ ಅಡಕೆ ತೆಂಗಿನ ಕಾಯಿ ಕಂಡೆ, ಭಿಕ್ಷೆಗೆ ಮನೆಗೆ ಬಂದುದನ್ನ ಕಂಡೆ, ಭಿಕ್ಷೆಗೆ ಮನೆಗೆ ಬಂದುದನ್ನ ಕಂಡೆ, ಮಿಕ್ಕಿ ಮೀರಿ ಹೋಗುವವನ ಕೈ ಹಿಡಿದು ಬೆಂಬತ್ತಿ, ಕೈ ಹಿಡಿದು ಬೆಂಬತ್ತಿ ಚನ್ನಮಲ್ಲಿಕಾರ್ಜುನನ ಕಂಡು ಎಚ್ಚರಾದೆ. ನಾ ಎಂಥ ಕನಸನ್ನ ಕಂಡಿದ್ದೆ, ನನ್ನ ಕನಸಿನಲ್ಲಿ ಚಿಕ್ಕ ಚಿಕ್ಕ ಜಡೆಯ ಸುಳಿಪಲ್ಲ ಗೊರವನ್ನ ಕಂಡೆ, ಸಣ್ಣ ಸಣ್ಣ ಕೂದಲ ಬಿಟ್ಟುಕೊಂಡು ಮೃದುವಾದ ಗಲ್ಲವನ್ನ ಇಟ್ಕೊಂಡು ಒಬ್ಬ ನನ್ನ ಕನಸಿನಲ್ಲಿ ಸುಂದರವಾದಂತ ಚೆಲುವ ಬಂದಿದ್ದ. ಆ ಚೆಲುವ ಯಾರು ಅಂದ್ರ ಚನ್ನಮಲ್ಲಿಕಾರ್ಜುನ. ಅವನ ಹಿಡಿಬೇಕಂತ ಮಾಡಿದ್ದೆ, ಅವನ ಕಂಡ ಕೂಡಲೇ ನನಗ ಎಚ್ಚರ ಆಯಿತು. ನಾನೊಂದು ಕನಸು ಕಂಡೆ. ನೋಡ್ರಿ, ನಾವೆಷ್ಟು ಕನಸು ಕಾಣ್ತೀವಿ. ಸಿಗ್ಮಂಡ್ ಫ್ರಾಯ್ಡ್ ಅಂತಕ್ಕಂಥ ಮನೋವಿಜ್ಞಾನಿ ಹೇಳ್ತಾನೆ, ಒಂದು ದಿನ ದಿವಸದಲ್ಲಿ ಮುನ್ನೂರು ಕನಸನ್ನ ಕಾಣ್ತೀವಿ ನಾವು. ಅಕ್ಕ ಮಹಾದೇವಿ ಮಾತ್ರ ಅವ್ವ ಕೇಳವ್ವ, ಅಕ್ಕ ಕೇಳವ್ವ, ನಾನೊಂದು ಕನಸು ಕಂಡೆ. ಆಕೆಗೆ ಒಂದೇ ಕನಸಿತ್ತು, ಚನ್ನಮಲ್ಲಿಕಾರ್ಜುನನನ್ನು ಸಾಕ್ಷಾತ್ಕಾರ ಮಾಡಿಕೊಳ್ಳುವ ಕನಸು ಇತ್ತು.
ಕನಸನ್ನ ಕಂಡ ಮನೆಗೆ ಹೋಗ್ತಾಳ. ಮನೆಗೆ ಹೋದ ಕೂಡಲೇ ತಾಯಿ ಅಂತಾಳ, ನಿನ್ನ ಅಪ್ಪ ನಿನ್ನ ತಂದೆ ನಿರ್ಮಲ ಶೆಟ್ಟಿ ಪಕ್ಕದ ಊರಿಗೆ ಹೋಗ್ಯಾರ, ನಿನಗೊಬ್ಬ ವರನನ್ನ ನೋಡ್ಯಾರವ, ನಿನ್ನ ಮದುವೆ ಮಾಡಬೇಕಂತ ಮಾಡಿದೀವಿ, ನೀನು ಮದುವೆ ಮಾಡ್ಕೋ ಅಂದಾಗ ಬಹಳ ಚಂದ ಹೇಳ್ತಾಳ್ರಿ ಮಹಾದೇವಿ ಅಕ್ಕ. ಸಾವಿಲ್ಲದ ಕೇಡಿಲ್ಲದ ಚಲುವಂಗೆ ನಾನು ಒಲಿದೆನವ್ವ, ಭವವಿಲ್ಲದ ಭಯವಿಲ್ಲದ ಚಲುವಂಗ ನಾನು ಒಲಿದೆನವ್ವ. ಎಂಥ ಗಂಡಗೋರದಿನಿ, ಸಾವು ಕೇಡು ಇಲ್ಲ, ಭವ ಅವನಿಗೆ ಹುಟ್ಟು ಸಾವುಗಳಿಲ್ಲ, ಸಾವು ಕೇಡುಗಳಿಲ್ಲ, ಹುಟ್ಟು ಸಾವುಗಳಿಲ್ಲ, ಅಂತ ಚಲುವಂಗ ನಾನು ಒಲಿದೆನವ್ವ, ಅಂತ ಚಲುವಂಗ ನಾನು ಒಲಿದೀನಿ, ಅವನನ್ನೇ ನಾನೇನ್ ಮಾಡ್ತೀನಿ, ಮದುವೆ ಮಾಡ್ಕೋತೀನಿ. ಸಾವು ಕೇಡು ಗಂಡರ್ನ ಇದು ಒಲೆಗಳು ದಿಕ್ಕು ಅಂದಳ ಅಕ್ಕ ಮಹಾದೇವಿ. ಎಂಥ ಶಕ್ತಿ ಇರ್ಬೇಕ್ರಿ, ಎಂಥ ಶಕ್ತಿ ಇರಬೇಕು ಅಕ್ಕ ಮಹಾದೇವಿಗೆ. ಇನ್ನು ಮಹಾದೇವಿ ಕೂಡ ಕೌಶಿಕ ರಾಜನ ಶೋಷಣೆಗೆ ಒಳಪಡ್ತಾಳ. ಇಲ್ಲಿ ಎಲ್ಲ ವಿಷಯವನ್ನ ಪ್ರಸ್ತಾವನೆ ಮಾಡ್ಬೇಕಾದ್ರೆ ಸುಮಾರು ಎರಡು ಗಂಟೆ ಟೈಮ್ ಬೇಕು. ಅಗದಿ ಸಂಕ್ಷಿಪ್ತವಾಗಿ ಚರಿತ್ರೆ ಅಕ್ಕ ಮಹಾದೇವಿ ಹೇಳಿದ್ರು ಸುಮಾರು ಎರಡು ಗಂಟೆ ಸಮಯದ ಅಭಾವ. ಬಹಳಷ್ಟು ಮಹಾತ್ಮರು ಇನ್ನ ಉಪನ್ಯಾಸಗಳದಾವ, ಪ್ರವಚನಗಳದಾವ. ಆದ್ದರಿಂದ ಸ್ವಲ್ಪ ಕೌಶಿಕ ರಾಜನ ಮನೆಗೆ ಹೋದದ್ದು ಒಂದು ವಿಷಯ ನಿಮಗೆ ತಿಳಿಸ್ತೀನಿ. ಅದಕ್ಕ ಕೌಶಿಕ ರಾಜನ ಮೆರವಣಿಗೆ ಊರೆಲ್ಲ ಬರ್ತಿತ್ತು. ಇಂಗಳೇಶ್ವರ ಹೆಂಗೆ ಶೃಂಗಾರಗೊಂಡಿತ್ತಲ್ಲ, ತಳಿರು ತೋರಣಗಳಿಂದ ಹಾಗೆ ಶೃಂಗಾರಗೊಂಡಿತ್ತು. ಉಡತಡಿ ಅನ್ನತಕ್ಕಂಥ ಗ್ರಾಮ ಶೃಂಗಾರಗೊಂಡಿತ್ತು. ಶೃಂಗಾರಗೊಂಡಾಗ ಊರ ಒಳಗ ಪ್ರಮುಖ ಬೀದಿಯಲ್ಲಿ ಕೌಶಿಕನ ಮೆರವಣಿಗೆ ಬರ್ತಾ ಇತ್ತು. ಕೌಶಿಕನ ಮೆರವಣಿಗೆ ಬರ್ತಾ ಇತ್ತು. ಮಹಾದೇವಿ ಅಕ್ಕ ಆಕೆ ಗೆಳತಿಯರ ಕರಿಲಕ್ಕೆ ಹೋಗ್ತಾರ, ನಡೆಯುವ ಊರಲ್ಲಿ ಕೌಶಿಕ ರಾಜ ಚಲುವ ಚೆನ್ನಿಗನ ಮೆರವಣಿಗೆ ಬರ್ತದ, ಇವತ್ತು ನೋಡ್ಲಿಕ್ಕೆ ಹೋಗೋಣ ಅಂತ. ಚಲುವ ಚೆನ್ನಿಗನ ಮೆರವಣಿಗೆ ನೋಡ್ಲಿಕ್ಕೆ ನನಗೆ ಪ್ರಾಪಂಚಿಕ ಜಂಜಲಗಳಲ್ಲಿ ನನಗೆ ಆಸಕ್ತಿ ಇಲ್ಲ, ನಾನು ನೋಡ್ಲಿಕ್ಕೆ ಬರುವುದಿಲ್ಲ ಅಂತ ಮಹಾದೇವಿ ಅಕ್ಕ ಹೇಳ್ತಾಳ. ಗೆಳತಿಯರ ಒತ್ತಾಯಕ್ಕೆ ಮಣಿದು ತಮ್ಮ ಮನೆಯ ಮಾಡಿ ಮೇಲೆ ನಿಂದಿರುತ್ತಾರ. ಕೌಶಿಕ ರಾಜ ಜೈನ ಧರ್ಮದ ಆಧೀನದಲ್ಲಿತ್ತು ಆವಾಗ ಉಡಗಣಿ ಅಂತಕ್ಕಂಥ ಪಟ್ಟಣ. ಆವಾಗ ಕೌಶಿಕ ರಾಜನ ಮೆರವಣಿಗೆ ಊರು ತುಂಬ ಗೌರವ ಸಮರ್ಪಣೆಯೊಂದಿಗೆ ಬರ್ತಾ ಇತ್ತು. ಗೌರವ ಸಮರ್ಪಣೆಯೊಂದಿಗೆ ಮರ್ಯಾದೆ ಬರು ಅವನ ಮೆರವಣಿಗೆ ಆನೆ ಅಂಬಾರಿಯೊಂದಿಗೆ ಬರ್ತಿತ್ತು. ಆವಾಗ ಮೆರವಣಿಗೆ ಬಂದು ನಿರ್ಮಲ ಶೆಟ್ಟಿಯ ಮನೆ ಹತ್ರ ಮೆರವಣಿಗೆ ಬರ್ತಾ ಇದೆ. ಆ ಮೆರವಣಿಗೆಯನ್ನ ನೋಡ್ತಾರ. ನೋಡಿ ಆ ರಾಜನ ಮನಸ್ಸು ಯಾವ ಕಡೆ ಹೋಯ್ತು? ಮಹಾದೇವಿ ಅಕ್ಕ ಶುಭ್ರವಾದಂಥ ಬಟ್ಟೆಯನ್ನ ತೊಟ್ಟಿದ್ಲು, ಹಣೆಯಲ್ಲಿ ಮೂರು ಬೆರಳ ವಿಭೂತಿಯನ್ನ ಧರಿಸಿದ್ಲು.
ಮಹಾದೇವಿ ಅಕ್ಕನ ಮೇಲೆ ಮನಸ್ಸು ಹೋಯ್ತು. ಮನಸ್ಸು ಹೋದಾಗ ಅವ ರಾಜ ಮನೆಗೆ ಹೋಗ್ತಾನ. ಮರಳಿ ಮೆರವಣಿಗೆ ಮುಗಿದ ಮೇಲೆ ಮಹಾದೇವಿ ಅಕ್ಕನ್ನ ಮದುವೆ ಆಗಬೇಕಂತ ತನ್ನ ಮಂತ್ರಿ ವಸಂತಕನನ್ನ ಕರೀತಾನ. ವಸಂತಕನನ್ನ ಕರೆದಾಗ ಹೇಳ್ತಾನ, ಮಹಾದೇವಿಯನ್ನ ನನ್ನ ಕೊಟ್ಟು ಮದುವೆ ಮಾಡು ಅಂತ. ಆವಾಗ ನಿರ್ಮಲ ಶೆಟ್ಟಿ ಒಪ್ಪುವುದಿಲ್ಲ. ನಾವು ಲಿಂಗವಂತರು, ನೀವು ಲಿಂಗ ಇಲ್ಲದವರು, ಅನ್ಯ ಧರ್ಮಿಗಳು, ನಿಮಗೆ ನಾ ಹೆಣ್ಣು ಕೊಡೋದಿಲ್ಲ ಅಂತ ವಸಂತಕ ಹೇಳ್ತಾನ. ವಸಂತಕ ರಾಜಾಜ್ಞೆಯನ್ನ ಮೀರಿದರೆ ಎಂತ ಶಿಕ್ಷೆ ಐತೆ ಅನ್ನೋದು ನಿನಗ್ ಗೊತ್ತದ, ನಿನಗ್ ಗೊತ್ತದ, ಅದಕ್ಕೆ ಕೊಡು ಅಂತ ಹೇಳಿದಾಗ ಈ ಮಾತನ್ನ ಮಹಾದೇವಿ ಕೇಳಿ, ನಾನು ಮದುವೆ ಆಗ್ಲಿಕ್ಕೆ ಒಪ್ಕೋತೀನಿ, ನನ್ನ ತಂದೆಗೆ ಕಠಿಣವಾದಂಥ ಶಿಕ್ಷೆ ಬೇಡ, ಆದರೆ ಲಿಂಗ ಪೂಜೆಗೆ ವಿಘ್ನ ಹೂಡಬಾರದು, ಜಂಗಮ ಗೋಷ್ಠಿಗೆ ಅಡ್ಡ ಬರಬಾರದು ಅಂತ ಕರಾರಗಳನ್ನು ಹಾಕಿ ಅಲ್ಲಿ ಕೂಡ ಮಹಾದೇವಿಯ ಕೊನೆಗೆ ಬಹಳಷ್ಟು ಶೋಷಣೆಗೆ ಒಳಪಡ್ತಾಳ, ರಾಜನ ಶೋಷಣೆಗೆ. ಅದನ್ನು ಹೇಳಲಿಕ್ಕೆ ಸಮಯ ಇಲ್ಲ. ಅದಕ್ಕೆ ಇನ್ನೂ ಅನೇಕ ವಿಷಯ ಇದ್ರೂ ಕೂಡ ಕಾರ್ಯ ಕಾರ್ಯದ ಒತ್ತಡದಿಂದ ಬಹಳಷ್ಟು ಜನರು ಪೂಜ್ಯರು ಮಾತನಾಡುವವರಿದ್ದಾರೆ. ಈ ವಿಷಯವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತೀನಿ. ನನಗೆ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಸಮಸ್ತ ಇಂಗಳೇಶ್ವರ ಪೂಜ್ಯರ ಪಾದಗಳಲ್ಲಿ ಮತ್ತೊಮ್ಮೆ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸುತ್ತಾ ನನ್ನ ಮಾತುಗಳನ್ನು ಮುಕ್ತಾಯಗೊಳಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ವೀರ ವಿರಾಗಿಣಿ ಮೊಟ್ಟ ಮೊದಲನೇ ಕವಿತ್ರಿ ಅಕ್ಕ ಮಹಾದೇವಿಯ ಕುರಿತು ತುಂಬಾ ಮಾರ್ಮಿಕವಾಗಿ ಮಾತನಾಡಿದಂತ ಶ್ರೀಮತಿ ಸುಖದೇವಿ ಅರ್ಬಾಳ್ಮಾಳ್, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಪದಾಧಿಕಾರಿಗಳು, ವಿಜಯಪುರ ಇವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತಾ ಮುಂದಿನದಾಗಿ ಉಪನ್ಯಾಸ ಶ್ರೀಮತಿ.